ಎಲ್ರಿಗೂ ನಮಸ್ಕಾರ, ಈ golang ಸೀರೀಸ್ಗೆ ಸ್ವಾಗತ. ಇದು ಈ ಸೀರೀಸ್ದು ಫಸ್ಟ್ ವಿಡಿಯೋ ಆಗಿರುತ್ತೆ. ಇದರಲ್ಲಿ ನಾವು golang ಅಂದರೆ ಏನು, golang ಏನಕ್ಕೆ ಕಲಿಬೇಕು, ಅದ್ರದ್ದು ಏನೇನು ಫೀಚರ್ಸ್ ಇದೆ ಅದೆಲ್ಲ ಈ ವಿಡಿಯೋನಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ golang ಇನ್ಸ್ಟಾಲ್ ಮಾಡಿಕೊಂಡು ಒಂದು ಸ್ಮಾಲ್ ಹೆಲೋ ವರ್ಲ್ಡ್ ಪ್ರೋಗ್ರಾಮ್ನ ರನ್ ಮಾಡೋದು ಕಲ್ತ್ಕೊಳ್ಳೋಣ. ಸೊ ಇದು golang ಅವ್ರದ್ದು ವೆಬ್ಸೈಟ್. ಈ ವೆಬ್ಸೈಟ್ ಹೋಮ್ ಪೇಜ್ದು ಒಂದು ಓವರ್ವ್ಯೂ ಕೊಡ್ತೀನಿ, ಏನೇನಿದೆ ವೆಬ್ಸೈಟಲ್ಲಿ ಅಂತ. ಸೊ ಇದನ್ನ golang ಮ್ಯಾಸ್ಕಾಟ್ ಅಂತ ಕರೀತಾರೆ. ಮ್ಯಾಸ್ಕಾಟ್ ಅಂತ ಅಂದರೆ ಯಾವುದೇ ಒಂದು ಕ್ಯಾರೆಕ್ಟರ್ ಅಥವಾ ಯಾವುದೇ ಒಂದು ಆ್ಯನಿಮಲ್ ಒಂದು ಗ್ರೂಪ್ನ ರೆಪ್ರೆಸೆಂಟ್ ಮಾಡಿದ್ರೆ ಅದನ್ನ ಮ್ಯಾಸ್ಕಾಟ್ ಅಂತ ಹೇಳ್ತಾರೆ. ಇದ್ರ ಹೆಸರು ಗೋಫರ್ ಅಂತ. ಮತ್ತು ಯಾರೇ golang ಡೆವಲಪರ್ಸ್ ಇದ್ರು ಅವ್ರನ್ನ ಗೋಫರ್ ಅಂತ ಕರೀತಾರೆ. ನೆಕ್ಸ್ಟು ಇದು ಕೇಸ್ ಸ್ಟಡೀಸು. ಈ ಇದೆಲ್ಲ ಕಂಪ್ನೀಸು golang ಯೂಸ್ ಮಾಡ್ತಿದ್ದಾರೆ ಇವಾಗ. ಏನಕ್ಕೆ ಯೂಸ್ ಮಾಡ್ತಿದ್ದಾರೆ, ಇದು ಏನು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಮಾಡಿದ್ರು golang ಯೂಸ್ ಮಾಡಿ, ಯಾವ ಟೆಕ್ನಾಲಜಿನ ರೀಪ್ಲೇಸ್ ಮಾಡಿದ್ರು, golang ಯೂಸ್ ಮಾಡಾದ್ಮೇಲೆ ಅವ್ರದ್ದು ಪ್ರಾಡಕ್ಟ್ ಹೆಂಗೆ ರನ್ ಆಗ್ತಿದೆ, ಅದೆಲ್ಲ ಎಲ್ಲ ಕಂಪ್ನೀಸು ಅವ್ರವ್ರ ಕೇಸ್ ಸ್ಟಡೀಸ್ನ ಒಂದೊಂದು ಆರ್ಟಿಕಲಲ್ಲಿ ಕೊಟ್ಟಿದ್ದಾರೆ. ಸೊ ಈಗ ನೆಟ್ಫ್ಲಿಕ್ಸ್ದು ಓಪನ್ ಮಾಡಿದ್ರೆ ಇದು ಅವ್ರದ್ದು ಆರ್ಟಿಕಲ್ಲು, ಏನಕ್ಕೆ golang ಯೂಸ್ ಮಾಡಿದ್ರು, ಅದರಿಂದ ಏನು ಪ್ರಾಬ್ಲಮ್ ಸಾಲ್ವ್ ಆಯಿತು, ಅದೆಲ್ಲ ಈ ಥರ ಆರ್ಟಿಕಲ್ಸಲ್ಲಿ ಹೇಳಿದ್ದಾರೆ. ನೆಕ್ಸ್ಟು ಹಾಗೆ ಕೆಳಗೆ ಹೋಗ್ತಾ ಹೋದರೆ ಇದೊಂದು ಥಾಟ್ ಇದೆ. ಆಮೇಲೆ ಇಲ್ಲಿ ಗೋಲ್ಯಾಂಗ್ದು ಪ್ಲೇ ಗ್ರೌಂಡ್ ಇದೆ. ಇಲ್ಲಿ ನಾವು ಯಾವಾಗ ಬೇಕಾದರೂ golang ಕೋಡ್ನ ಪೇಸ್ಟ್ ಮಾಡಿ ರನ್ ಮಾಡ್ಬೋದು. ಆಮೇಲೆ ಇಲ್ಲಿ ಗೋಲ್ಯಾಂಗ್ದು ಯೂಸ್ ಕೇಸಸ್ ಬಗ್ಗೆ ಹೇಳಿದ್ದಾರೆ, ಏನೇನಕ್ಕೆ golang ಯೂಸ್ ಮಾಡ್ತಾರೆ, ಏನೇನು ಬಿಲ್ಡ್ ಮಾಡ್ಬೋದು ಗೋಲ್ಯಾಂಗಲ್ಲಿ, ಅದೆಲ್ಲ ಈ ಸೆಕ್ಷನಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ನಾವು ಏನಕ್ಕೆ golang ಕಲಿಬೇಕು, ಅದ್ರ ಫೀಚರ್ಸ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಗೋಲ್ಯಾಂಗ್ನ ಗೂಗಲ್ ಟೀಮ್ ಅವರು ಟೂ ತೌಸಂಡ್ ಸೆವೆನಲ್ಲಿ ಕಂಡುಹಿಡಿದ್ರು. ಇದು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಕಂಡುಹಿಡಿದ್ರು. ಮಾರ್ಕೆಟಲ್ಲಿ ಯಾವುದೇ ಒಂದು ಲೋ ಲ್ಯಾ low level language, easy syntax ಇರೋವಂಥ ಒಂದು ಲೋ ಲೆವೆಲ್ ಲ್ಯಾಂಗ್ವೇಜ್ ಇರಲಿಲ್ಲ. ಲೋ ಲೆವೆಲ್ ಲ್ಯಾಂಗ್ವೇಜ್ ಅಂದರೆ ಸಿ, ಸಿ ಪ್ಲಸ್ ಪ್ಲಸ್ ಥರ ಯಾವುದು ತುಂಬ ಫಾಸ್ಟಾಗಿ ಕಂಪೈಲ್ ಆಗುತ್ತೆ, ಆ ಥರ ಲ್ಯಾಂಗ್ವೇಜ್ ಯಾವುದೂ ಇರಲಿಲ್ಲ, ಈಸಿ ಸಿಂಟ್ಯಾಕ್ಸ್ ಇರೋವಂಥದ್ದು. ಸೊ ಇವರು ಗೋಲ್ಯಾಂಗ್ನ ಈಸಿ ಸಿಂಟ್ಯಾಕ್ಸ್ ಇರೋ ಒಂದು ಲೋ ಲೆವೆಲ್ ಲ್ಯಾಂಗ್ವೇಜ್ನ ಮಾರ್ಕೆಟಲ್ಲಿ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಕಂಡುಹಿಡಿದಿದ್ದು. ಸೊ ಟು ಇದ್ರದ್ದು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿ ಟೂ ತೌಸಂಡ್ ಸೆವೆನಲ್ಲಿ, ಇದ್ರ ಫಸ್ಟ್ ವರ್ಷನ್ ರಿಲೀಸ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಇದನ್ನ ಸ್ಟ್ಯಾಟಿಕಲಿ ಟೈಪ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ಸೊ ನಾವು ಯಾವುದೇ ಒಂದು ವೇರಿಯಬಲ್ ಡಿಕ್ಲೇರ್ ಮಾಡೋಕ್ಕಿಂತ ಮುಂಚೆ ಅದ್ರ ಟೈಪ್ ಏನು ಅಂತ ಗೊತ್ತಿರುತ್ತೆ. ಆಮೇಲೆ ಇದನ್ನು ಅಲ್ಟಿಮೇಟ್ಲಿ ಮಷಿನ್ ಲೆವೆಲ್ ಕೋಡಿಗೆ ಕಂಪೈಲ್ ಆಗುತ್ತೆ, ಅದಕ್ಕೆ ಇದನ್ನ ಕಂಪೈಲ್ಡ್ programming language ಅಂತ ಕರೀತಾರೆ. ನೆಕ್ಸ್ಟು ನಾವು ಏನಕ್ಕೆ ಗೋಲ್ಯಾಂಗ್ನ ಕಲ್ತ್ಕೋಬೇಕು, ಅದ್ರದ್ದು ಏನೇನು ಫೀಚರ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ನಾನು ಆಗಲೇ ಹೇಳ್ದಂಗೆ ಕನ್ಸೈಸ್ ಸಿಂಟ್ಯಾಕ್ಸ್ ಅಂತಂದರೆ ಇದನ್ನ ಈಸಿಯಾಗಿ ಕಲ್ತ್ಕೋಬೋದು, ಈಸಿಯಾಗಿ ಬರೀಬೋದು, ಈಸಿಯಾಗಿ ಓದ್ಬೋದು. ಸೊ ಯಾರೇ ಒಬ್ಬ ಹೊಸ ಡೆವಲಪರ್ ಇದ್ದಾನೆ, ಅವ್ನು golang ಕಲಿತಿದ್ದಾನೆ ಅಂತಂದರೆ ಒಂದು ಲರ್ನಿಂಗ್ ಕರ್ವ್ ತುಂಬ ಕಮ್ಮಿ ಇರುತ್ತೆ.
ಇದ್ರ ಸಿಂಟ್ಯಾಕ್ಸಸ್ ಎಲ್ಲ ತುಂಬ ಈಸಿ ಇರುತ್ತೆ ಬರೆಯೋಕ್ಕೆ ಆ್ಯಂಡ್ ಕ್ಲೀನ್ ಸಿಂಟ್ಯಾಕ್ಸ್ ಇದ್ರದ್ದು. ಸೊ ಸಮರೈಸ್ ಮಾಡೋಕ್ಕೆ ಈಸಿಯಾಗಿ ಕಲಿಬೋದು, ಈಸಿಯಾಗಿ ಬರಿಬೋದು ಕೋಡ್ನ, ಈಸಿಯಾಗಿ ಓದ್ಬೋದು. ಆಮೇಲೆ ಕಾಂಪ್ರಹೆನ್ಸಿವ್ ಸ್ಟ್ಯಾಂಡರ್ಡ್ ಲೈಬ್ರರಿ, ಇದು ಇದ್ರದ್ದು ಇನ್ಬಿಲ್ಡ್ ಲೈಬ್ರರೀಸ್ ಇರುತ್ತೆ. ಸೊ ನಾವು ಏನೇ ಒಂದು ಯೂಸ್ ಕೇಸ್ ಬಿಲ್ಡ್ ಮಾಡ್ತೀವಿ ಗೋಲ್ಯಾಂಗಲ್ಲಿ ಅಂತಂದಾಗ ಇವ್ರದ್ದೇ ಇನ್ಬಿಲ್ಡ್ ಲೈಬ್ರರೀಸ್ ಯೂಸ್ ಮಾಡಿಕೊಂಡು ಬಿಲ್ಡ್ ಮಾಡ್ಬೋದು. ಸೊ ನಾವಿಲ್ಲಿ ಅವ್ರ ವೆಬ್ಸೈಟಿಗೆ ಹೋದರೆ ಇಲ್ಲಿ ಪ್ಯಾಕೇಜಸ್ ಸೆಕ್ಷನ್ ಇದೆ. ಇಲ್ಲಿ ಹೆಚ್ ಟಿ ಪಿ ಅಂತ ಟೈಪ್ ಮಾಡಿದ್ರೆ ಇವ್ರದ್ದೇ ಎಲ್ಲ ಪ್ಯಾಕೇಜಸ್ ಲಿಸ್ಟ್ ಆಗುತ್ತೆ. So H T P package ಇದೆ, ಜಿನ್ ಇದೆ, ಇದೊಂದು ಹೆಚ್ ಟಿ ಪಿ ಸರ್ವರ್ದು ಫ್ರೇಮ್ವರ್ಕ್. ಇದನ್ನು ನಾವು ಕಲಿತೀವಿ ಹೋಗ್ತಾ ಹೋಗ್ತಾ ಇದೇ ಸೀರೀಸಲ್ಲಿ. ಆಮೇಲೆ ಅಥೆಂಟಿಕೇಷನ್ಗೆ ಪ್ಯಾಕೇಜ್ ಇದೆ. ಸೊ ನಾವು ಯಾವುದಕ್ಕೂ ಥರ್ಡ್ ಪಾರ್ಟಿ ಪ್ಯಾಕೇಜ್ ಮೇಲೆ ಡಿಪೆಂಡ್ ಆಗೋ ನೀಡೇ ಇಲ್ಲ, ಇವ್ರದ್ದೇ ಎಲ್ಲ ಇನ್ಬಿಲ್ಟ್ ಪ್ಯಾಕೇಜಸ್ ಇದೆ. ಆಮೇಲೆ ಸ್ಟ್ರೀಮ್ಲೈನ್ ಮಾಡ್ಯೂಲ್ ಸಿಸ್ಟಮ್. ಸೊ ಒಂದು ಬ್ಯಾಕ್ ಎಂಡ್ ಎಕ್ಸಾಂಪಲ್ಗೆ ಬ್ಯಾಕ್ ಎಂಡ್ ಸರ್ವರ್ ಅಥವಾ ಒಂದು ವೆಬ್ ಸರ್ವರ್ ತೊಗೊಂಡ್ರೆ ಆ ಹೆಚ್ ಟಿ ಪಿ ಸರ್ವರಲ್ಲಿ ಎಷ್ಟೊಂದು ಮಾಡ್ಯೂಲ್ಸಲ್ಲಿ ಡಿವೈಡ್ ಆಗಿರುತ್ತೆ. ನಮ್ಗೆ ಯಾವುದೇ ಒಂದು ಫಂಕ್ಷನ್ನು, ಯಾವುದೋ ಒಂದು ಮಾಡ್ಯೂಲ್ ಮಾಡ್ಯೂಲಲ್ಲಿ ಇರೋವಂಥ ಒಂದು ಫಂಕ್ಷನ್ನ ನಾವು ಎಲ್ಲಿ ಬೇಕಾದರೂ ಎಕ್ಸ್ಪೋರ್ಟ್ ಮಾಡ್ಕೋಬೋದು. ಆಮೇಲೆ ಅದನ್ನ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಕೊಂಡು ಬರಿಬೋದು. ಸೊ ಅಷ್ಟು ಈಸಿ ಮಾಡ್ಯೂಲ್ ಸಿಸ್ಟಮ್ ಇವ್ರದ್ದು. ಮತ್ತು ಫೈಲ್ ಸ್ಟ್ರಕ್ಚರು ಅಷ್ಟೇ, ತುಂಬ ಡಿಫೈನ್ಡ್ ಫೈಲ್ ಸ್ಟ್ರಕ್ಚರ್. ಇದನ್ನ ಹೋಗ್ತಾ ಹೋಗ್ತಾ ಕಲ್ತ್ಕೊಳ್ಳೋಣ. ಆಮೇಲೆ ಬಿಲ್ಟ್ ಇನ್ ಕನ್ಕರೆನ್ಸಿ ಅಂತ. ಕನ್ಕರೆನ್ಸಿ ಅಂದರೆ at a given point of time, ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಮ್ಮದು ಸರ್ವರಲ್ಲಿ ಎಷ್ಟು ಯೂಸರ್ಸ್ ಕನೆಕ್ಟ್ ಆಗಿರ್ತಾರೆ. ಈಗ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಮ್ಮ ಸರ್ವರ್ಗೆ ಒಂದು ಸಾವಿರ ಯೂಸರ್ಸ್ ಕನೆಕ್ಟ್ ಆಗ್ತಿದ್ದಾರೆ ಅಂತಂದರೆ ಆ ಸಾವಿರ ಯೂಸರ್ಸ್ಗೂ ಸರ್ವರ್ ಸರ್ವ್ ಮಾಡುವಂಥ ಒಂದು ಕೆಪಾಸಿಟಿ ಇರಬೇಕು. ಸೊ ಅದನ್ನ ಕನ್ಕರೆನ್ಸಿ ಅಂತ ಕರೀತಾರೆ. ಇದರಲ್ಲಿ ಬಿಲ್ಟ್ ಇನ್ ಕನ್ಕರೆನ್ಸಿ ಇದೆ, ಅದನ್ನ ಗೋ ರುಟೀನ್ಸ್ ಅಂತ ಕರೀತಾರೆ. ಇದ್ರ ಬಗ್ಗೆನೂ ಹೋಗ್ತಾ ಹೋಗ್ತಾ ಕಲ್ತ್ಕೊಳ್ಳೋಣ. Next diversity of use cases ಅಂತಂದರೆ ನಾನು ಆಲ್ರೆಡಿ ಹೇಳ್ದಂಗೆ ಇದನ್ನ ಗೋಲ್ಯಾಂಗ್ನ ಯೂಸ್ ಮಾಡಿಕೊಂಡು ನಾವು ಬ್ಯಾಕ್ ಎಂಡ್ ಅಲ್ಲಿ ವೆಬ್ ಸರ್ವರ್ ಬರಿಬೋದು. ಆಮೇಲೆ ಮೈಕ್ರೋ ಸರ್ವಿಸಸ್ ಆರ್ಕಿಟೆಕ್ಚರ್ನ ಬಿಲ್ಡ್ ಮಾಡ್ಬೋದು, ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ಬೋದು. ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಇವಾಗ ನಾವೇನಾದರೂ ಡಾಕರ್ ಬಗ್ಗೆ ಕೇಳಿದ್ದಿದ್ರೆ ನೀವು ಅದನ್ನು ಗೋಲ್ಯಾಂಗಿಂದನೇ ಬಿಲ್ಡ್ ಮಾಡಿದ್ದಾರೆ. ಡಾಕರ್ನ ಆಲ್ರೆಡಿ ತುಂಬ ಕಂಪ್ನೀಸ್ ಯೂಸ್ ಮಾಡ್ತಿದ್ದಾರೆ, ತುಂಬ ದೊಡ್ಡ ಲಾರ್ಜ್ ವಾಲ್ಯೂಮಲ್ಲಿ ಡಾಕರ್ ಯೂಸ್ ಆಗ್ತಿದೆ ಅದ್ರ ಪಾಪ್ಯುಲಾರಿಟಿಯಿಂದ. ಈ ಡಾಕರ್ ಏನು ಅಂತ ನಾನು ಒಂದು ಸಪ್ರೇಟ್ ವೀಡಿಯೋನಲ್ಲಿ ಹೇಳ್ಕೊಡ್ತೀನಿ, ಇವಾಗ ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳೋಣ. ಆಮೇಲೆ ಗ್ರೋಯಿಂಗ್ ಜಾಬ್ ಮಾರ್ಕೆಟ್. ಸೊ ಇದ್ರದ್ದು ಫೀಚರ್ಸ್ ತಿಳ್ಕೊಂಡ್ವಿ, ಇದು ಏನಕ್ಕೆ ಇಷ್ಟೊಂದು ಪವರ್ಫುಲ್ ಅಂತ ತಿಳ್ಕೊಂಡ್ವಿ. ಈಗ ಆಲ್ರೆಡಿ ಇದಿಷ್ಟು ಪವರ್ಫುಲ್ ಇರೋದ್ರಿಂದ ಎಷ್ಟೊಂದು ಹೊಸ ಕಂಪ್ನೀಸ್ ಗೋಲ್ಯಾಂಗ್ನ ಯೂಸ್ ಮಾಡ್ತಿದ್ದಾರೆ, ಅದರದ್ದು ಜಾಬ್ ಡಿಮ್ಯಾಂಡ್ ಇದೆ. ಮತ್ತು ಎಕ್ಸಿಸ್ಟಿಂಗ್ ಹಳೆ ಕಂಪ್ನೀಸ್ ಯಾರ್ಯಾರಿದ್ದಾರೆ ಅವರೂ ಇದು ಎಷ್ಟು ಫಾಸ್ಟಾಗಿ ಕಂಪೈಲ್ ಟೈಮ್ ನೋಡಿ ಮತ್ತು ಎಷ್ಟು ಫಾಸ್ಟಾಗಿ ಇದೆ ಅಂತ ನೋಡಿ ಹಳೆ ಟೆಕ್ನಾಲಜಿಯಿಂದ ಗೋಲ್ಯಾಂಗಿಗೆ ಮೈಗ್ರೇಟ್ ಮಾಡ್ಕೋತಿದ್ದಾರೆ. ಅವ್ರದ್ದು ಕೋಡ್ ಬೇಸಿಸ್ ಏನೇನಿದೆ, ಅವ್ರ ಟೆಕ್ನಾಲಜೀಸ್ ಏನೇನಿದೆ ಅದನ್ನೆಲ್ಲ ಗೋಲ್ಯಾಂಗಿಗೆ ಶಿಫ್ಟ್ ಮಾಡ್ತಿದ್ದಾರೆ.
ಸೊ ಇದೆಲ್ಲದ್ರಿಂದ ಜಾಬ್ ಡಿಮ್ಯಾಂಡು ಜಾಸ್ತಿ ಆಗ್ತಾ ಹೋಗ್ತಿದೆ. ಸೊ ಯಾವುದೇ ಒಂದು ಡೆವಲಪರ್ ಫ್ರೆಶ್ ಆಗಿ ಗೋಲ್ಯಾಂಗ್ ಸೈಡ್ ಬರ್ತಿದ್ದಾನೆ ಅಂತಂದರೆ ಅವ್ನು ಇದನ್ನ ಆಬ್ವಿಯಸ್ಲಿ ಈಸಿಯಾಗಿ ಕಲ್ತ್ಕೊಂಡು ಜಾಬ್ ತೊಗೋಬೋದು. ಸೊ ಇದಿಷ್ಟು ಗೋಲ್ಯಾಂಗ್ದು ಫೀಚರ್ಸ್, ಏನಕ್ಕೆ ಗೋಲ್ಯಾಂಗ್ ಕಲಿತಾರೆ ಅಂತ. ಇದೆಲ್ಲದ್ರಿಂದ ಇದನ್ನ ತುಂಬ ಪವರ್ಫುಲ್ ಅಂತ ಹೇಳ್ಬೋದು. ನಾನು ಬರ್ತೀನಿ ಮೇಕ್ಸ್ it the best ಅಂತ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಗೋಲ್ಯಾಂಗ್ ಹೆಂಗೆ ನಮ್ಮ ಸಿಸ್ಟಮಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು ಅದನ್ನ ಹೇಳ್ಕೊಡ್ತೀನಿ. ಆಮೇಲೆ ಒಂದು ಪ್ರೋಗ್ರಾಮ್ ರನ್ ಮಾಡೋಕ್ಕೆ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ನಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ತನಕ thanks for watching.